ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ಸಾಫ್ಟಾಗಿ ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಎರಡು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಒಂದಿಟ್ಕೊಂಡು ಅದರಲ್ಲಿ ಒಂದು ಸ್ವಲ್ಪ ಒಂದು ಮುಕ್ಕಾಲಷ್ಟು ಅಕ್ಕಿ ಹಿಟ್ಟು ತೊಗೊಂಡು ಸರಿ ಕಲ್ಸ್ಕೊಳಕ್ಕೆ ಗ್ಯಾಸ್ ಗ್ಯಾಸ್ ಮೇಲೆ ಒಂದು ಬೌಲ್ ಇಟ್ಟು ಒಂದು ಸಣ್ಣ ಪಾತ್ರೆ ಇಟ್ಟು ಅದಕ್ಕೆ ಸ್ವಲ್ಪ ಒಂದು ಮಿಳ್ಳೆ ನೀರು ಹಾಕಿ, ಒಂದು ಗ್ಲಾಸ್ ನೀರು ಹಾಕಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಸಿಟ್ಟು, ಅಂದರೆ ಹಾಫ್ ಬೌಲ್ ಅಕ್ಕಿ ಅಕ್ಕಿ ಹಸಿಟ್ಟು ಹಾಕ್ಕೊಂಬಿಟ್ಟು, ಅಕ್ಕಿ ಹಿಟ್ಟು ಹಾಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಗೂರಾಡ್ಕೊಳ್ಳಿ. ನೀರು ಸ್ವಲ್ಪ ಬೆಚ್ಚಗಾದ ತಕ್ಷಣ ಹಸಿಟ್ಟು ಹಾಕಿ, ತುಂಬ ಕುದಿಬೇಕಾದ್ರೆ ಹಾಕಿದ್ರೆ ಗಂಟಾಗ್ಬಿಡುತ್ತೆ. ಸೊ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೈ ಗೂರಾಡೋದು ಬಿಟ್ಬಿಟ್ರೆ ಗಂಟಾಗ್ಬಿಡುತ್ತೆ. ಸಾಫ್ಟಾಗಿ ಅಕ್ಕಿ ರೊಟ್ಟಿ ಬೇಕು ಅಂದರೆ ಇದೇ ಥರ ಸರಿ ಕಲಿಸ್ಕೊಂಡು ಮಾಡಿದ್ರೆ ಸಾಫ್ಟಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ಸೊ ಕ ಕೈ ಬಿಡಬಾರ್ದು, ಕೈ ಬಿಡ್ದಂಗೆ ರುಚಿಗೆ ತಕ್ಕ ತಕ್ಕಷ್ಟು ಮುಂಚೆನೇ ಅದರ ಸರಿ ಇಟ್ಟೊಳಿಕೆ ಉಪ್ಪು ಹಾಕೊಂಬಿಟ್ಟು ಈ ಥರ ಗೂರಾಡ್ತಾನೆ ಇದ್ದರೆ ನೋಡಿ ಒಂದು ಅದಕ್ಕೆ ಇಟ್ಟು ಈ ಥರ ಬರುತ್ತೆ, ಸರಿ ಥರ ಆಗುತ್ತೆ. ಸರಿ ಆದಮೇಲೆ ಅದೊಂದು ಸ್ವಲ್ಪ ತಣ್ಣಗಾಗೋ ತನಕ ಇಟ್ಬಿಟ್ಟು ಸೈಡಲ್ಲಿ ನಂತರ ಒಂದು ಫೈವ್ ಮಿನಿಟ್ಸ್ ಆದಮೇಲೆ ಈ ಥರ ಆಗಿರುತ್ತೆ. ಈ ಥರ ಅದಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಈಗ ಅಕ್ಕಿ ಹಸಿಟ್ಟು ಒಂದು ಇಟ್ಕೊಂಡಿದ್ರಲ್ಲ, ಅದಕ್ಕೆ ಎಷ್ಟು ಬೇಕು ನಿಮಗೆ ಅಷ್ಟು ಈ ಸರಿನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಜಾಸ್ತಿ ಏನಾರು ಅಕ್ಕಿ ಹಸಿಟ್ಟಾಗಿದ್ದರೆ ಸ್ವಲ್ಪ ನೀರು ಚುಪ್ಪಿಸ್ಕೊಂಡು ಈ ಸರಿಟಿಗೆ ಎಷ್ಟು ಹದವಾಗಿ ಅಕ್ಕಿ ಹಸಿಟ್ಟು ಬೇಕೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಕಲಿಸ್ಕೊಂಡ್ರೆ ಸಾಫ್ಟಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ಸೊ ನೋಡಿ, ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಅದು ಎಷ್ಟು ಬೇಕಷ್ಟು ಅಂತ ಅಲ್ಲ, ನಂಗೆ ಸ್ವಲ್ಪ ಜಾಸ್ತಿನೇ ಬೇಕಾಗಿತ್ತು. ಸ್ವಲ್ಪ ಇಷ್ಟು ಅಕ್ಕಿ ಹಸಿಟ್ಟು ಮಾಡಿಕೊಂಡ್ರೆ ಒಂದು ಐದು ಅಕ್ಕಿ ರೊಟ್ಟಿ ಆಗುತ್ತೆ. ಸರಿ, ಅಷ್ಟು ಕರೆಕ್ಟಾಗಿ ಸರಿ ಕಲಿಸ್ಕೊಂಡು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ರೆಡಿ ಮಾಡ್ಕೊಂಡ್ರೆ ಐದರಿಂದ ಆರು ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಸೊ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ರೆಡಿ ಮಾಡಿಕೊಂಡೆ. ಚೆನ್ನಾಗಿ ನಾದ್ಕೋಬೇಕು ಅಕ್ಕಿ ಹಸಿಟ್ಟ, ಇಲ್ಲಾಂದರೆ ಸಾಫ್ಟಾಗಿ ರೊಟ್ಟಿ ಬರೋಲ್ಲ. ಚೆನ್ನಾಗಿ ಮಿತ್ಕೊಂಡ್ರೆ ಅಕ್ಕಿ ಅಕ್ಕಿ ಹಸಿ ಅಕ್ಕಿ ರೊಟ್ಟಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ನೋಡಿ, ನಮ್ಗೆ ಎಷ್ಟು ಬೇಕಷ್ಟು ರೌಂಡ್ ಮಾಡಿಕೊಂಡು ಚಿಕ್ಕದಾಗೇ ಅಕ್ಕಿ ರೊಟ್ಟಿ ತೊಟ್ಟಕ್ಕೆ ಹಂಚು ಹಂಚಿಟ್ಟು ಒಲೆ ತವ ಬಿಸಿ ಆಗ್ತಿದೆ. ತವ ಬಿಸಿ ಆಗೋಷ್ಟೊತ್ತಿಗೆ ಅಕ್ಕಿ ರೊಟ್ಟಿನ ಈ ಥರ ತೊಟ್ಕೊತಾ ಇದ್ದೀವಿ ಸಾಫ್ಟಾಗಿ. ಅಂಟ್ತೈತೆ ಅಂತ ನಿಮ್ಗೆ ಅನ್ಸಿದ್ರೆ ಸ್ವಲ್ಪ ನೀರು ಕೈ ಮಾಡ್ಕೊಂಡು ತೊಟ್ಟಿದ್ರೆ ಅಕ್ಕಿ ರೊಟ್ಟಿ ತೊಟ್ಟಬೇಕಾದ್ರೆ ನಮಗೆ ಕೈಯೇ ಅಂಟಲ್ಲ. ಮತ್ತು ಕಿತ್ತೋಗುತ್ತೆ ಅಂತೀರ ತೆಗಿಬೇಕಾದ್ರೆ, ಕಿತ್ತೋಗ್ಬಾರ್ದಂದ್ರೆ ಈ ಥರ ತಕ್ಕೊಳ್ಳಿ. ಈ ಥರ ಮಣೆ ಮೇಲಿಂದ ತಕ್ಕೊಂಡು ಹಾಕ್ಕೊಂಡ್ರೆ ಕಿತ್ತೋಗಲ್ಲ ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಬೇಯ್ತಾ ಇರುತ್ತೆ. ಬೇಯ್ದಾದ್ಮೇಲೆ ಏನಂದರೆ ಮೇಲ್ಗಡೆ ಒಂದು ಬಟ್ಟೆ ತೊಗೊಂಡು ವೈಟ್ ಕ್ಲಾತ ನೀರನ್ನ ಈ ಥರ ಹಚ್ಚಿದ್ರೆ ಆಮೇಲೆ ಈ ಥರ ತೆಗ್ದಾಕಿ ಸೊ ಚೆನ್ನಾಗಿ ಬೆಂದಿರುತ್ತೆ. ಸಾಫ್ಟಾಗಿ ಈಸಿಯಾಗಿ ಅಕ್ಕಿ ರೊಟ್ಟಿ ಆಗೋಗುತ್ತೆ. ಒಂದು ಸಲ ಟ್ರೈ ಮಾಡಿ, ಸಾಫ್ಟಾಗಿ ಅಕ್ಕಿ ರೊಟ್ಟಿ ಬರುತ್ತೆ. ಇದ್ರ ಕಾಂಬಿನೇಷನ್ನಾಗಿ ಅಕ್ಕಿ ಕಾಯಿ ಚಟ್ನಿ ಅಥವಾ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸಾಫ್ಟಾಗಿರೋ ಅಕ್ಕಿ ರೊಟ್ಟಿ ರೆಡಿ ಆಯಿತು.